ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಆಂಜನೇಯ ಸ್ವಾಮಿಯವರು ಈ ವಾರ, ಈ ವೀಕ್ಲಿ ರೀಡಿಂಗ್ ಏನಿರುತ್ತೆ ಅಂತ ನೋಡೋಣ. ಈ ವಾರ ನಿಮಗೆ ಆಂಜನೇಯ ಸ್ವಾಮಿಯವರ ಕಡೆಯಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ, ಏನು ಗೈಡೆನ್ಸನ್ನು ಕೊಡ್ತಿದ್ದಾರೆ ಅಂತ ನೋಡೋಣ. ಈ ವಾರ ನಿಮಗೆ ಆಂಜನೇಯನ, ಹನುಮಾನ ಬ್ಲೆಸ್ಸಿಂಗ್ಸ್ ಏನಿರುತ್ತೆ, ಗೈಡೆನ್ಸ್ ಏನಿರುತ್ತೆ ಅಂತ ನೋಡಿ. ನಿಮ್ಮ ಗುರಿಗಳ ಕಡೆ ನೀವು ಗಮನನ ಕೊಡಿ. ನಿಮ್ಮ ಕೆಲಸಕ್ಕೆ ನೀವು ಟೈಮಿಂಗನ್ನು ತಗೊಳ್ಬೇಕಾಗಿರುವಂಥದ್ದು. ನೀವು ಮಾಡುವಂಥ ಕೆಲಸ ಒಂದು ನಂಬಿಕೆ ಇಟ್ಟು ನೀವು ಕೆಲಸನ ಮಾಡಬೇಕಾಗಿರುವಂಥದ್ದು. ಮತ್ತು ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಡಿವೈನ್ ಟೈಮಿಂಗ್ ಅನ್ನೋದು ಬರಬೇಕು. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗತ್ತೆ. ನೀವು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿದ್ದೀರಾ ಆ ಕೆಲಸಗಳು ಆಗೋದ್ರಲ್ಲಿ ಇದೆ ಅಂತ ಇದೆ. ಮತ್ತು ನಿಮಗೆ ಒಂದು ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅದರದ್ದು ಒಂದು ಕೀ ನಿಮಗೆ ಸಿಗುತ್ತೆ. ಅಂದರೆ ಇದಾಗುತ್ತೆ ಅನ್ನೋ ಒಂದು ಮುನ್ಸೂಚನೆ ಕೂಡ ನಿಮಗೆ ಸಿಗ್ಬೋದು ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಸರಿಯಾಗಿರೋ ರೀತಿಯಲ್ಲಿ ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂತಲೂ ಇದೆ. ರೀಕನ್ಸಿಡರ್ನ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಪ್ರಯಾಣ ಹೋಗುವಂಥದ್ದು ಇದೆ ಇಲ್ಲಿ. ಅಂದರೆ ನಿಮ್ಮ ಲಿಮಿಟಿಗೆ ಲಿಮಿಟೇಷನ್ ಏನಿದೆ ಅಷ್ಟಕ್ಕೆ ಮಾತ್ರ ನೀವು ಸೀಮಿತ ಆಗಿದ್ದೀರಾ. ಅದಕ್ಕೂ ಮೀರಿದ್ದು ಒಂದು ನಂಬಿಕೆ ಇಲ್ಲ. ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ನೀವು ಏನು ಮಾಡ್ತಾ ಇದ್ದೀರಾ ಅದೇ ಒಂದು ವರ್ಕಲ್ಲೇ ಇದ್ದೀರಾ. ಅದಕ್ಕೂ ಮೀರಿ ಒಂದಿಷ್ಟು ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಹಾಗಿದ್ರೆ ಮಾತ್ರ ನೀವು ಇಲ್ಲಿ ಮುಂದೆ ಹೋಗಬೇಕು. ನೀವು ಒಂದೇ ಒಂದು ಸ್ಟಕ್ ಎನರ್ಜಿಲಿ ನಿಮ್ಮ ಕೈಲಿ ಇಷ್ಟೇ ಆಗುತ್ತೆ ಅನ್ನೋ ಒಂದು ಎನರ್ಜಿಲಿ ಇರೋದ್ರಿಂದ ಅದರಿಂದ ಹೊರಗಡೆ ಬನ್ನಿ. ನಿಮ್ಮ ಕೈಲಿ ಇನ್ನೂ ದೊಡ್ಡ ಮಟ್ಟಿಗೆ ನಿಮ್ಮಿಂದ ಒಂದಿಷ್ಟು ಸಹಾಯಗಳು ಕೆಲವ್ರಿಗೆ ಆಗಬೇಕಾಗಿರುವಂಥದ್ದು. ಮತ್ತು ನಿಮಗೆ ಇಲ್ಲಿ ನೀವೇನು ನನ್ನ ಕೈಲಿ ಆಗಲ್ಲ ಅಂತ ಅಂದ್ಕೊಂಡಿದ್ದೀರಾ, ಅದು ರಾಂಗ್ ಡೆಸಿಷನ್. ಯಾಕಂದರೆ ನಿಮ್ಮ ಕೈಲಿ ಈ ನೀವಿರೋದಕ್ಕಿಂತ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಶ್ರಮನ ಪಟ್ಟರೆ ಒಂದು ದೊಡ್ಡ ಲೆವೆಲ್ಗೆ ಹೋಗುವಂಥದ್ದು, ಅಂದರೆ ಒಂದು ಅಚೀವ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ನೀವು ನಂಬಿಕೆ ಇಡ್ತಾ ಇಲ್ಲ ಅಂತಲೂ ಕೂಡ ಇಲ್ಲಿ ಇದೆ. ನೀವು ಸುಮ್ಮನೆ ಓವರ್ ಸ್ಟ್ರೆಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಕೂಡ ಸಂದೇಶ ಇಲ್ಲಿ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಕಮಿಟ್ಮೆಂಟ್ ಏನಿದೆ ಅದ್ರ ಕಡೆ ಫೋಕಸ್ ಮಾಡಿ. ನೀವೇನು ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ ಗಮನನ ಕೊಡಿ. ಮತ್ತು ನೀವೇನೇ ಒಂದು ಏನೋ ಪ್ರಾಮಿಸ್ ಮಾಡಿದ್ದೀರಾ ಅದ್ರ ಕಡೆ ಫೋಕಸ್ ಮಾಡಿ. ನೀವೇನು ಕೆಲಸ ಮಾಡ್ತಾ ಇದ್ದೀರಾ, ಯಾವುದೋ ಒಂದು ಏನೋ ಒಂದು ಅಂದರೆ ಮಾತು ಕೊಟ್ಟಿರೋದನ್ನು ನೀವು ಮರ್ತಿರ್ಬೋದು, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಅಂತ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಒಂದು ಡಿವೈನ್ ಗೈಡೆನ್ಸ್ ಸಿಗ್ತಾ ಇದೆ. ಆ ಗೈಡೆನ್ಸ್ನ ನೀವು ತಗೊಳ್ಬೇಕಾಗಿರುವಂಥದ್ದು. ಒಂದು ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ ಡಿವೈನ್ ಕಡೆಯಿಂದ. ಅದು ಯಾವಾಗಲೂ ಕೂಡ ನಿಮಗೆ ಸಿಗ್ತಾನೆ ಇರುತ್ತೆ. ಅದನ್ನು ನೀವು ನಿಮ್ಮ ಮೈಂಡಿಗೆ ತಗೊಳ್ತಾ ಇಲ್ಲ, ರಿಸೀವ್ ಮಾಡಿ. ಮುಂದಿನ ದಿನಗಳಲ್ಲಿ ಒಂದು ಹೈ ಪವರ್ ಎನರ್ಜಿ ನಿಮಗೆ ಬರೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ಡಿವೈನ್ ಗೈಡೆನ್ಸ್ ನಿಮ್ಗೆ ಅರ್ಥ ಮಾಡ್ಕೊಳ್ಳುವಂಥ ಕೆಪಾಸಿಟಿ ನಿಮಗೆ ಸಿಗುವಂಥದ್ದು ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಅದನ್ನು ನೀವು ರಿಸೀವ್ ಮಾಡೋದಕ್ಕೆ ರೆಡಿಯಾಗಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಸ್ಟ್ರೆಂತ್ ಕಾರ್ಡ್ ಬಂದಿದೆ. ನಿಮಗೆ ಯಾರು ಸ್ಟ್ರೆಂತ್ ಆಗಿ ನಿಂತಿದ್ದಾರೆ ಅವ್ರ ಕಡೆ ಫೋಕಸ್ ಮಾಡಿ ಅಂತ ಇದೆ. ನಿಮಗೆ ಯಾರು ಸ್ಟ್ರೆಂತ್ ಅಂದರೆ ನೀವು ಯಾರನ್ನ ನಂಬಿದ್ದಾರೆ ಅಂದರೆ ಸ್ಟ್ರೆಂತ್ ಅಂದರೆ ನೀವು ಈಗ ಆಂಜನೇಯ ಸ್ವಾಮಿಯವರು ಸ್ಟ್ರೆಂತ್ ಆಗಿ ಶ್ರೀರಾಮ ಇದ್ದರು, ಅದೇ ರೀತಿ ನಿಮ್ಮ ಸ್ಟ್ರೆಂತ್ಗೆ ಹನುಮಾನ್ ಅವರು ಯಾವಾಗಲೂ ಇರ್ತಾರೆ. ಸ್ಟ್ರಾಂಗ್ ಆಗಿ ನೀವು ಏನೇ ಒಂದು ಡಿಸಿಷನ್ನ ತಗೊಳ್ಬೇಕಂದ್ರೂ ಕೂಡ ಒಂದು ಸ್ಟ್ರಾಂಗ್ನೆಸ್ ಇರಬೇಕು, ಮತ್ತು ಅದಕ್ಕೆ ಒಂದು ಕನೆಕ್ಷನ್ ಇರಬೇಕು. ಆ ಕನೆಕ್ಷನ್ನ ಹನುಮಾನ್ ಕಡೆಯಿಂದ ತಗೊಳ್ಳಿ, ಆ ಒಂದು ಕನೆಕ್ಟ್ ಆಗೋದ್ರ ಕಡೆ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಇದೆ. ಈ ವಾರದಲ್ಲಿ ನೀವು ಒಂದು ರೀತಿ ಪ್ರೊಟೆಕ್ಷನ್ ಸಿಗ್ತಾ ಇರುವಂಥದ್ದು. ಈ ವೀಕದಲ್ಲಿ ಒಂದು ಪ್ರೊಟೆಕ್ಟ್ ರೀತಿಯಲ್ಲಿ ಇರ್ತೀರಾ ಅಂದರೆ ನಿಮ್ಮ ಸಮಸ್ಯೆಗಳಾಗಿರ್ಬೋದು, ನಿಮ್ಗೇನೋ ಸಮಸ್ಯೆಗಳು ಬರದೇ ಇರೋ ರೀತಿಯಲ್ಲಿ ಒಂದು ಪ್ರೊಟೆಕ್ಟ್ ಆಗಿ ಹನುಮಾನ್ ಅವರು ನಿಂತಿರ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಆ್ಯಕ್ಷನನ್ನು ತಗೊಳ್ಬೇಕಾಗಿರುವಂಥ ಜಾಗದಲ್ಲಿ ದಯವಿಟ್ಟು ಆ್ಯಕ್ಷನನ್ನು ತಗೊಳ್ಳಿ ಅಂತ ಕೂಡ ಇಲ್ಲಿದೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದೆಲ್ಲವೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಓಪನ್ ಆಗೋದ್ರಲ್ಲಿ ಇದೆ. ನಿಮ್ಮ ಗೋಲ್ ಕಡೆ ಫೋಕಸ್ ಮಾಡಿ, ನಿಮ್ಮ ಅಚೀವ್ ಕಡೆ ಗಮನನ ಕೊಡಿ, ಆ್ಯಕ್ಷನನ್ನು ತಗೊಳ್ಳಿ. ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕೂಡ ಇದೆ. ಮತ್ತು ನೀವು ಮುಂದಿನ ದಿನಗಳಲ್ಲಿ ಹೋಗ್ತಾ ನಿಮ್ಮನ್ನು ನೋಡಿ ಇನ್ಸ್ಪೈರ್ಡ್ ಆಗುವಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ಆಗುವಂಥದ್ದು ಇಲ್ಲಿ ಬಂದಿರುವಂಥದ್ದು.
ನೀವು ಏನು ಅನ್ನೋದನ್ನ ಇಲ್ಲಿ ಏನಂತಂದರೆ ನೀವು ನಿಮ್ಮಲ್ಲಿ ಇರುವಂಥ ಗುಣಗಳಾಗಿರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸಗಳಾಗಿರ್ಬೋದು, ನೀವು ಒಂದು ಶ್ರಮ ಪಡ್ತಾ ಇರುವಂಥ ಒಂದು ಟೈಮಿಂಗ್ಸ್ ಏನಿದೆ ಅದನ್ನು ನೀವು ನಿಮ್ಮ ಸಮಸ್ಯೆಗಳನ್ನು ಎಲ್ಲೂ ಕೂಡ ತೋರಿಸ್ಕೊಳ್ತಾ ಇಲ್ಲ. ನಿಮ್ಮ ಚಾಲೆಂಜಸ್ ಆಗಿರ್ಬೋದು, ನಿಮ್ಮ ಫೇಸಲ್ಲಿ ಅದನ್ನು ತೋರಿಸ್ತಾ ಇಲ್ಲ. ಯಾರಿಗೂ ಕೂಡ ನಿಮ್ಮ ಸಮಸ್ಯೆಗಳ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನೀವು ನಿಮ್ಮ ಸಮಸ್ಯೆಗಳು ಏನಿದೆ ಆ ಸಮಸ್ಯೆಗಳಿಂದ ಹೊರಗಡೆ ಬರ್ತಾ ಇದ್ದೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಕನೆಕ್ಷನ್ ಏನಿದೆ ಆ ಕನೆಕ್ಷನ್ ಇನ್ನರ್ ನಿಮ್ಮ ಮನಸ್ಸು ಮಾತುಗಳನ್ನ ನೀವು ಕೇಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಸೆಲ್ಫ್ ಏನು ಹೇಳ್ತಾ ಇದೆ ಅದ್ರ ಕಡೆ, ನಿಮ್ಮ ಮನಸ್ಸಿನ ಮಾತು ಏನು ಹೇಳ್ತಾ ಇದೆ ಅದ್ರ ಕಡೆ ಫೋಕಸ್ ಮಾಡ್ತಾ ಇಲ್ಲ. ದಯವಿಟ್ಟು ಅದ್ರ ಕಡೆ ಫೋಕಸ್ ಮಾಡಿ. ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ಇದೊಂದು ಸ್ವಲ್ಪ ಈ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಸಪೋರ್ಟ್ಗೆ ಯಾವಾಗಲೂ ಕೂಡ ನಾನು ಇರ್ತೀನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಜನಗಳನ್ನ ಒಂದು ಸ್ವಲ್ಪ ನಿಮ್ಮಿಂದ ಸಹಾಯ ಆಗಬೇಕಾಗಿರುವಂಥ ಸಹಾಯನ ಬಯಸಿ ಬಂದಿರೋರಿಗೆ ಒಂದು ಸ್ವಲ್ಪ ಸಹಾಯನ ಮಾಡಿ ಅಂತ ಕೂಡ ಇಲ್ಲಿ ಒಂದಿಷ್ಟು ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಸದ್ಯಕ್ಕೆ ಈಗ ಫೋಕಸ್ ಕಡೆ ಗಮನ ಕೊಡಬೇಕು. ನೀವೇನು ಮಾಡ್ತಾ ಇದ್ರೆ ಅದ್ರ ಕಡೆ ತುಂಬ ಫೋಕಸ್ ಮಾಡಬೇಕಾಗಿರುವಂಥದ್ದು. ಫೋಕಸ್ ಮಾಡಿ ನೀವು ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಸ್ಟ್ರೆಂತ್ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಆಗಿರ್ಬೋದು, ಇಲ್ಲಿ ನಿಮ್ಮ ಒಂದು ಕೆಲಸ ಆಗಿರ್ಬೋದು, ಜವಾಬ್ದಾರಿಗಳಾಗಿರ್ಬೋದು, ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಎಲ್ಲ ರೀತಿಯ ಬ್ಲೆಸ್ಸಿಂಗ್ಸ್ ಇರುತ್ತೆ. ಪ್ರೊಟೆಕ್ಷನಲ್ಲಿ ಈ ವಾರ ಆಂಜನೇಯ ಸ್ವಾಮಿಯಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ನಾನು ಇರ್ತೀನಿ ಎಂಥ ಸಮಸ್ಯೆಗಳಿದ್ರೂ ಕೂಡ ಅಂತ ಇಲ್ಲಿದೆ. ಬಟ್ ನೀವು ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದ್ರ ಕಡೆ ಫೋಕಸ್ ಮಾಡಬೇಕಾಗಿರುವಂಥದ್ದು, ಅಚೀವ್ ಮಾಡೋದ್ರ ಕಡೆ ಫೋಕಸ್ ಮಾಡಬೇಕು. ಮತ್ತು ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ, ಮತ್ತು ನಿಮ್ಮ ಮನಸ್ಸಿನ ಮಾತುಗಳು ಏನು ಬರ್ತಾ ಇದೆ ಅದ್ರ ಕಡೆ ಫೋಕಸ್ ಮಾಡಬೇಕು. ಮತ್ತು ನಿಮ್ಗೆ ಆಗಲ್ಲ ಅಂತ ನೀವು ಆ ಥರ ಯಾವ ಥರ ಅಂದರೆ ನಿಮ್ಮ ಮೇಲೆ ನಿಮಗೆ ಇಲ್ಲಿ ಕಾನ್ಫಿಡೆಂಟ್ ಲೆವೆಲ್ ಕಡಿಮೆ ಇದೆ, ಅದನ್ನೊಂದು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಫೋಕಸ್ ಮಾಡಿ ಅದ್ರ ಕಡೆ ಅಂತಲೂ ಕೂಡ ಇದೆ. ಶ್ರೀರಾಮ ಕಡೆಯಿಂದನೂ ಕೂಡ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ದೇವ್ರ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ನೀವು ಅಂದ್ಕೊಂಡಿರುವಂಥದ್ದು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ಎಲ್ಲವೂ ಕೂಡ ಒಂದು ಬುದ್ಧಿವಂತಿಕೆಯಿಂದ ಆಗಿರ್ಬೋದು, ಒಂದು ಪ್ರಾರ್ಥನೆಯಿಂದ ಆಗಿರ್ಬೋದು, ನೀವು ಅಂದ್ಕೊಂಡಿರೋ ಕೆಲಸನ ನೀವು ಮಾಡ್ತೀರಾ. ಆ ಬ್ಲೆಸ್ಸಿಂಗ್ಸ್ ನನ್ನ ಕಡೆಯಿಂದನೂ ಇದೆ ಅಂತ ಹನುಮಾನ್ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು.
Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.